ಆದ್ರೆ ಹುಡುಗರು ಮನಸ್ಸಂಗಿಲ್ಲ ಒಟ್ಟು ಹಾವು ಐತಂಗ ಒಂದ ಗಾಡಿ ಐತಿ ಇಲ್ಲ ಇಲ್ಲ ನಮ್ಮ ಮನಸ ಸ್ವಚ್ಛವಾದ ಮನಸ ಹುಡುಗಿ ನಿಮ್ಗ ಪೂಜಾ ಮಾಡಿ ಇಟ್ಕೊಂಡ ಪೂಜಾ ಏಸ್ ಮಂದಿಗೆ ಮಾಡಿ ಈಗ ಏನಲ್ಲ ಬುಲ್ಲಿ ನಿಯತ್ತಾಗಿ ನಾವು ಮಾಡಿ ಒಬ್ಬ ಸಾಕು ನಾವ್ನ ನಿಮ್ಮವ್ರು ನೀವು ನೀಯತ್ತಾಗ ಲವ್ ಮಾಡಿದ್ರೆ ಉತ್ತರ ಕರ್ನಾಟಕದಾಗ ನಮ್ಮ ಪರ್ಜೋಣ್ಣ ಇರ್ತಿರಲಿಲ್ಲ ಬಾಳು ಮಾಮ ಇರ್ತಿರಲಿಲ್ಲ ಮಾಳು ಮಾಮ ಇರ್ತಿರಲಿಲ್ಲ ಈ ಜಾನಪದ ಲೇಖನ ಇರ್ತಿರಲಿಲ್ಲ ಗೊತ್ತು ಚಂದ ಚಂದ ಜಾಣಸ್ತೀವಿ ನೀವು ಮಾರಿದ ಮೈಸೂರು ಇವತ್ತು ಉತ್ತರ ಕರ್ನಾಟಕದಾಗ ನಮ್ದು ಪ್ರೇಮಿಗಳ ಪರವಾಗಿ ನಮ್ಮ ಜಾನಪದ ಪ್ರೇಮಿಗಳು ಹುಟ್ಟಿಕೊಂಡಾವ್ ಇವತ್ತು ಅಂತ ಬಾಯ್ಕೊಲ್ಲ ಬಟ್ ನಾವು ಮನಸ್ಸು ಅಡ್ದಾಗ ಬರೋಕೆ ಹೋಗಿ ನಾವು ನೋಡ್ಕೊಳಕ್ ಇಲ್ಲ ಅಷ್ಟೇ ಅಷ್ಟೇ ಆದರೆ ಗಂಡ ಮುಂದೆ ಹೆಣ್ಣು

ಪ್ರೀತಿಗೋಸ್ಕರ ನಾವು ಕುಡ್ದು ಸಾಹಿತ್ಯಕ್ಕಿನ್ನ ಅವ್ರವ್ರ ಅವ್ರ ಮುಂದೆ ಬೇಳದ ನಿಂತ ತೋರಿಸಿ ಗಣಮಕ್ಳ ಇವ್ರೇನ್ರಿ ಸುಮಾರು ಎಷ್ಟು ಉದಾರ ಮಾಡ ಊರು ಉದ್ದಾರ ಮಾಡಿರಿ ಬೇಕಾರೆ ಸದಾ ಸೈಬರ್ ಇಲ್ಲಿ ಆದ್ರ ಸೈಬರ್ನ ಒಂದು ಕೇಳಿ ಕೇಳೇನಿ ಪೊಲೀಸ್ ಸ್ಟೇಷನ್ ಅತಿ ಹೆಚ್ಚು ಲಕ್ಷನಾಗ್ರು ನಮ್ಮ ಹುಡುಗರು ಆದವು ಹುಡುಗಾರ ಒಂದು ಕೇಸ್ ಇಲ್ಲ ನಿಜವಾಗ್ದು ಲವ್ ಮಾಡಿದ್ರೆ ಹೆಂಗ್ ಮಾಡಬೇಕಪ್ಪ ಅಂತಂದ್ರೆ ಒಂದು ಇತಿಹಾಸ ಐತಿ ಬಳಸೋಣ ಬಾಳೋನಂಗಲ್ಲ ನೋಡಿದ್ರೆ ನೆನಪಾಕೈತಿ ಹತ್ತು ವರ್ಷಕ್ಕೆ ಹೋಗಿ ಹತ್ತು ಹನ್ನೊಂದೇ ವರ್ಷಕ್ಕಿಂತ ದೊಡ್ಡ ಜಾತ್ರಿ ಒಳಗೆ ಇಂಥ ಮ್ಯಾಗ ಸ್ಟೇಜ್ ಮ್ಯಾಗ ಬಳಸೋನ ನಿಮ್ಮನ್ನ ಎಲ್ಲ ನೋಡಿಕೆ ಹೊಟ್ಟೆಗೆ ಮಾತ್ರ ಮಮ್ಮಿ ಮಕ್ಕಳಿ ನಮ್ಮ ಪಪ್ಪ ಅದಕ್ಕೆ ಹೇಳಿದ್ರೆ ಅವಾಗ ಹೇಳ್ತಾನ ಹುಡುಗರು ಕೈಯಾಗ ಒಂದು ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಕ್ಕೈತೆ ಹುಡುಗರು ಕೈಯಾಗ ಒಂದು ಲಕ್ಷದ ನಲವತ್ತ್ ಸಾವಿರ ಐಫೋನ್ ಮೊಬೈಲ್ ಕೊಟ್ಟರೆ ಮೊಬೈಲ್ ಸ್ಕ್ರೀನ್ ಹಾಳಕೈತೆ